ನಿಮ್ಮ ಬೈಬಲನ್ನು ತೆರೆಯಿರಿ. ಮಾರ್ಕನ ಸುವಾರ್ತೆ 5ನೇ ಅಧ್ಯಾಯ 1ರಿಂದ ಕೆಲವು ವಚನಗಳನ್ನು ಓದುತ್ತಿದ್ದೇನೆ. ಪ್ರತಿಯೊಬ್ಬರು ಬಹುಶ್ರದ್ಧೆಯಿಂದ ಕೇಳಬೇಕೆಂದು ಕೋರುತ್ತೇನೆ. ಆಮೇಲೆ ಅವರು ಸಮುದ್ರದ ಆಚೆದಡಕ್ಕೆ ಗೆರಸೀನರ ಸೀಮೆಗೆ ಮುಟ್ಟಿದರು. ಆತನು ದೋಣಿಯಿಂದ ಇಳಿದು ಬಂದ ಕೂಡಲೇ ದೆವ್ವ ಹಿಡಿದವನೊಬ್ಬನು ಸಮಾಧಿಯ ಗವಿಗಳೊಳಗಿಂದ ಬಂದು ಆತನಿಗೆ ಅಡ್ಡಬಿದ್ದನು. ಅವನಿಗೆ ಸಮಾಧಿಯ ಗವಿಗಳೇ ವಾಸಸ್ಥಳವಾಗಿದ್ದವು. ಅವನನ್ನು ಅನೇಕ ಸಾರಿ ಬೇಡಿಗಳಿಂದಲೂ ಸರಪಣಿಗಳಿಂದಲೂ ಕಟ್ಟಿದ್ದರೂ ಅವನು ಸರಪಣಿಗಳನ್ನು ಕಿತ್ತು ಬೇಡಿಗಳನ್ನು ಮುರಿದು ಹಾಕುತ್ತಿದ್ದನು. ಅವನನ್ನು ಇನ್ನು ಯಾರೂ ಸರಪಣಿಯಿಂದಾದರೂ ಕಟ್ಟಲಾರದೆ ಹೋದರು. ಅವನನ್ನು ಹತೋಟಿಗೆ ತರುವುದಕ್ಕೆ ಯಾರಿಂದಲೂ ಆಗಲಿಲ್ಲ. ಏನಂತೆ? ಯಾರೂ ಅವನನ್ನು ಹತೋಟಿಗೆ ತರುವುದಕ್ಕೆ ಆಗಲಿಲ್ಲ. ಅವನು ನಿತ್ಯ ರಾತ್ರಿ ಹಗಲು ಸಮಾಧಿಯ ಗವಿಗಳಲ್ಲಿಯೂ ಗುಡ್ಡಗಳಲ್ಲಿಯೂ ಆರ್ಭಟಿಸುತ್ತಾ ತನ್ನನ್ನು ತಾನು ಕಲ್ಲುಗಳಿಂದ ಕಡಿದುಕೊಳ್ಳುತ್ತಾ ಇದ್ದನು. ಅವನು ದೂರದಿಂದ ಯೇಸುವನ್ನು ಕಂಡು ಓಡಿ ಬಂದು ಆತನಿಗೆ ಅಡ್ಡ ಬಿದ್ದು, ಯೇಸುವೇ, ಪರಾತ್ಪರನಾದ ದೇವರ ಮಗನೇ, ನನ್ನ ಗೊಡವೆ ನಿನಗೇಕೆ, ನನ್ನನ್ನು ಕಾಡಬೇಡ ಎಂದು ದೇವರ ಹೆಸರಲ್ಲಿ ಆಣೆ ಇಡುತ್ತೇನೆ ಎಂದು ಮಹಾಶಬ್ದದಿಂದ ಆರ್ಭಟಿಸಿದನು. ಯಾಕೆಂದರೆ ಆತನು, ಎಲ್ಲ ದೆವ್ವ, ಇವನನ್ನು ಬಿಟ್ಟು ಹೋಗು ಎಂದು ಯೇಸು ಹೇಳಿದನು. ಮತ್ತು ಆತನು ನಿನ್ನ ಹೆಸರೇನೆಂದು ಅವನನ್ನು ಕೇಳಿದಕ್ಕೆ ಅವನು, ನನ್ನ ಹೆಸರು ದಂಡು, ಯಾಕೆಂದರೆ ನಾವು ಬಹು ಮಂದಿ ಇದ್ದೇವೆ ಎಂದು ಹೇಳಿ ನಮ್ಮನ್ನು ಈ ಸೀಮೆಯಿಂದ ಹೊರಡಿಸಬೇಡವೆಂದು ಆತನನ್ನು ಬಹಳವಾಗಿ ಬೇಡಿಕೊಂಡನು. ಅಲ್ಲಿಯ ಗುಡ್ಡದಲ್ಲಿ ಹಂದಿಗಳ ದೊಡ್ಡ ಹಿಂಡು ಮೇಯುತ್ತಿತ್ತು. ಆದ್ದರಿಂದ ಆ ದೆವ್ವಗಳು ಆ ಹಂದಿಗಳೊಳಗೆ ಸೇರುವುದಕ್ಕೆ ನಮ್ಮನ್ನು ಕಳುಹಿಸಿಕೊಡು ಎಂದು ಆ ದೆವ್ವಗಳು ಆತನನ್ನು ಬೇಡಿಕೊಂಡವು. ಯೇಸು ಆಗಲಿ ಎಂದು ಅವುಗಳಿಗೆ ಅಪ್ಪಣೆ ಕೊಡಲು ಆ ದೆವ್ವಗಳು ಹೊರಗೆ ಬಂದು ಹಂದಿಗಳೊಳಗೆ ಹೊಕ್ಕವು. ಸಮಾಧಿಗಳಲ್ಲಿ ನಿವಾಸಿಸುತ್ತಿರುವ ವ್ಯಕ್ತಿಯ ಕುರಿತಾಗಿ ನಾವು ಓದಿದ್ದೇವೆ. ಮೊದಲನೇದಾಗಿ, ಆತನು ದೋಣಿಯಿಂದ ಇಳಿದ ಕೂಡಲೇ ಅಪವಿತ್ರಾತ್ಮ ಅಂದರೆ ದೆವ್ವ ಹಿಡಿದವನೊಬ್ಬನು ಸಮಾಧಿಗಳೊಳಗಿಂದ ಬಂದು ಆತನನ್ನು ಎದುರುಗೊಂಡನು. ಮೊದಲನೇದಾಗಿ ಅಪವಿತ್ರಾತ್ಮ ಹಿಡಿದವನು. ಒಬ್ಬ ವ್ಯಕ್ತಿಯೊಳಗೆ ಅಪವಿತ್ರಾತ್ಮ ಇರೋದಾದರೆ ಅವನ ನೋಟದಲ್ಲಿ ಅಪವಿತ್ರತೆ ಇರುತ್ತೆ, ಪವಿತ್ರವಾಗಿ ನೋಡಲಾರನು. ಒಂದು ಹುಡುಗಿ ಕಾಣಿಸಿದ್ರೆ ಸಾಕು ಅಪವಿತ್ರವಾಗಿ ನೋಡ್ತಾನೆ. ಒಬ್ಬ ಹುಡುಗ ಕಾಣಿಸಿದ್ರೆ ಸಾಕು ಅಪವಿತ್ರತೆಯಿಂದ ನೋಡುತ್ತಾಳೆ. ಹಾಗೆ ನೋಡಿದಾಗ ಆಟೋಮೆಟಿಕ್ ಆಗಿ ಅಪವಿತ್ರವಾದ ಯೋಚನೆಗಳು ಬರ್ತವೆ, ಅಪವಿತ್ರವಾದ ಆಲೋಚನೆಗಳು ಬರ್ತವೆ. ಆ ಹುಡುಗಿಯೊಂದಿಗೆ ಪಾಪ ಮಾಡ್ತಿರುವಂತೆ, ಆ ಹುಡುಗನೊಂದಿಗೆ ಪಾಪ ಮಾಡ್ತಿರುವಂತೆ. ಒಬ್ಬ ಹೀರೋ ಫೋಟೋ ಆಗಲಿ, ಒಬ್ಬ ಹೀರೋಯಿನ್ ಫೋಟೋ ಕಾಣಿಸುವುದಾದರೆ, ಟಿವಿಯಲ್ಲಿ ಒಂದು ಸುಂದರವಾದ ಹೀರೋಯಿನ್ ಆಗಲಿ ಹೀರೋ ಆಗಲಿ ಕಾಣಿಸುವುದಾದರೆ ತಕ್ಷಣವೇ ಯೋಚನೆಗಳೆಲ್ಲ ಅಪವಿತ್ರವಾಗ್ತವೆ, ಅಪವಿತ್ರವಾದ ಆಲೋಚನೆಗಳು ಬರ್ತವೆ. ಬೈಬಲ್ ಹೇಳುತ್ತದೆ, ವ್ಯಭಿಚಾರ ಮಾಡಬಾರದೆಂದು ಹೇಳಿರುವುದನ್ನು ನೀವು ಕೇಳಿದ್ದೀರಲ್ಲವೇ? ಒಬ್ಬ ಸ್ತ್ರೀಯನ್ನು ಮೋಹದ ನೋಟದಿಂದ ನೋಡುವ ಪ್ರತಿಯೊಬ್ಬನೂ ಆಕೆಯೊಂದಿಗೆ ವ್ಯಭಿಚಾರ ಮಾಡಿದ ಹಾಗೆಯೇ. ನಮ್ಮಲ್ಲಿ ಬಹಳಷ್ಟು ಜನ ಅಂದುಕೊಳ್ಳುತ್ತಾರೆ, ವ್ಯಭಿಚಾರ ಮಾಡಿದಾಗಲೇ ವ್ಯಭಿಚಾರ ಮಾಡಿದಂತೆಯೇ ಅಂದುಕೊಳ್ತಾರೆ. ಅಲ್ಲ ಪ್ರಿಯರೇ, ವ್ಯಭಿಚಾರದ ನೋಟದಿಂದ ನೋಡಿದರೂ ಕೂಡ ದೇವರ ದೃಷ್ಟಿಯಲ್ಲಿ ವ್ಯಭಿಚಾರ ಮಾಡಿದ ಹಾಗೆಯೇ. ಒಂದು ಸಾರಿ ಆಲೋಚಿಸಿರಿ, ಈ ವಾಕ್ಯ ಕೇಳುತ್ತಿರುವವರಲ್ಲಿ ಎಷ್ಟು ಜನ ವ್ಯಭಿಚಾರದ ಆಲೋಚನೆ ಹೊಂದಿಕೊಂಡಿಲ್ಲ? ಯೋಚನೆಗಳಲ್ಲಿ ಅಪವಿತ್ರತೆಗೆ ಅವಕಾಶ ಕೊಡ್ತಾ ಇಲ್ಲ. ಅಪವಿತ್ರ ಆತ್ಮನು ನಮ್ಮನ್ನು ಪ್ರೇರೇಪಿಸುತ್ತಿರುವಾಗ ಕೇಳಿ ಪ್ರಿಯರೇ, ನಮ್ಮ ಕಣ್ಣುಗಳು ಅಪವಿತ್ರವಾಗಿರುತ್ತವೆ, ನಮ್ಮ ಯೋಚನೆಗಳು ಅಪವಿತ್ರವಾಗಿರುತ್ತವೆ, ನಮ್ಮ ಕೋರಿಕೆಗಳು ಅಪವಿತ್ರವಾಗಿರುತ್ತವೆ, ನಿಮ್ಮ ನಡತೆ ಅಪವಿತ್ರವಾಗಿರುತ್ತೆ, ನಿಮ್ಮ ಮಲಗುವ ಹಾಸಿಗೆ ಅಪವಿತ್ರವಾಗಿರುತ್ತೆ, ನಿಮ್ಮ ಪದ್ಧತಿಗಳು ಅಭ್ಯಾಸಗಳು ಅಪವಿತ್ರವಾಗಿರ್ತವೆ. ಅಪವಿತ್ರವಾದ ಅಭ್ಯಾಸಗಳು ನಿಮ್ಮ ಶರೀರವನ್ನು ಅಪವಿತ್ರಗೊಳಿಸುವಂತಹ ಅಭ್ಯಾಸ ನೀವು ಹೊಂದಿಕೊಂಡಿರ್ತೀರಿ. ಕೇಳ್ತಿದ್ದೇನೆ, ಎಷ್ಟೋ ಚೆನ್ನಾಗಿ ಈ ದಿನ ಈ ವಾಕ್ಯ ಕೇಳ್ತಿರುವಂತಹ ಸಹೋದರ ಸಹೋದರಿಯರೇ, ನೀವು ಯಾರ ಕೈಯಲ್ಲಿದ್ದೀರಿ? ಅಪವಿತ್ರಾತ್ಮನ ಕೈಯಲ್ಲಿದ್ದೀರೋ, ಪವಿತ್ರಾತ್ಮನ ಕೈಯಲ್ಲಿದ್ದೀರೋ? ಅಪವಿತ್ರಾತ್ಮನ ಕೈಯಲ್ಲಿರುವುದಾದರೆ ಬೆಳಗ್ಗೆ ಎದ್ದದ್ನಿಂದ ರಾತ್ರಿ ಮಲಗುವವರೆಗೂ, ಈವನ್ ಮಲಗಿಕೊಂಡ ನಂತರವೂ ಕೂಡ ಭಕ್ತನಾದ ದಾವೀದನು ಹೇಳ್ತಾನೆ, ಕರ್ತನೇ, ನಾನು ನನ್ನ ಹಾಸಿಗೆಯ ಮೇಲೆ ಮಲಗಿಕೊಂಡಿರುವಾಗ ನೀನು ನನ್ನನ್ನು ಪರಿಶೀಲಿಸಿದೀ ಎಂದು. ಕೇಳ್ತಿದ್ದೇನೆ ತಮ್ಮ ತಂಗಿಯೆಂದೇರೆ, ಈ ದಿನ ನಮ್ಮಲ್ಲಿ ಮಲಗುತ್ತಿರುವಾಗ ಎಷ್ಟು ಜನ ಪಾಪಿಷ್ಟ ಕೆಲಸ ಮಾಡ್ತಿಲ್ಲ? ಸಹೋದರ ಸಹೋದರಿಯರೇ, ಕೇಳ್ತಿದ್ದೇನೆ, ಮಲಗುತ್ತಿರುವಾಗ ಎಷ್ಟು ಜನ ಪಾಪಿಷ್ಟ ಕೆಲಸಗಳನ್ನು ಮಾಡ್ತಾ ಇಲ್ಲ? ನಿಮ್ಮ ನಡತೆ ಸರಿಯಾಗಿಲ್ಲ, ನಿಮ್ಮ ನುಡಿ ಸರಿಯಾಗಿಲ್ಲ, ನಿಮ್ಮ ಪದ್ಧತಿ ಸರಿಯಾಗಿಲ್ಲ, ಪರಿಸ್ಥಿತಿ ಸರಿಯಾಗಿಲ್ಲ. ಕಾರಣ ಗೊತ್ತಾ? ಮಾರಿಕೊಂಡಿದ್ದೀರಿ, ಸೈತಾನನಿಗೆ ನಿಮ್ಮ ಜೀವಿತ ಒಪ್ಪಿಸಿಕೊಟ್ಟಿದ್ದೀರಿ. ಜಾಗ್ರತೆ. ಒಬ್ಬ ಮಗ ಮಧ್ಯರಾತ್ರಿಯಲ್ಲಿ ಎಗರಿ ಎದ್ದು ಕೂತ್ಕೊಂಡ. ಯಾಕೆಂದರೆ ಅಪ್ಪ ಕಿರುಚುತ್ತಾ ಇದ್ದ.
ಪಕ್ಕದಲ್ಲಿರುವ ತನ್ನ ಮಮ್ಮಿಗೆ ಹೇಳ್ತಾನೆ, ಅಮ್ಮ ಅಮ್ಮ, ಅಪ್ಪ ಕಿರ್ಚುತ್ತಿದ್ದಾನೆ, ಅಪ್ಪ ಕೂಗಾಡ್ತಿದ್ದಾನೆ, ಏನಾಯ್ತು ಅಪ್ಪನಿಗೆ ಎಂದು ಕೇಳಿದ್ರೆ ಅಮ್ಮ ಹೇಳ್ತಾಳೆ, ಏನೂ ಆಗ್ಲಿಲ್ಲ ಮಗನೇ, ಸುಮ್ಮನೆ ಮಲ್ಗು ಅಂದಾಗ ಮಲ್ಗದ. ಮತ್ತೆ ಅಪ್ಪನ ಕಿರ್ಚಾಟ ಕೇಳಿಸಿತು. ಅಮ್ಮ, ಅಪ್ಪನ ಕಿರ್ಚಾಟ ಕೇಳಿಸ್ತಿದೆ, ಅಪ್ಪನಿಗೆ ಯಾರೋ ಹೊಡೆಯುತ್ತಿದ್ದಾರೆ, ಯಾರೋ ಒದೆಯುತ್ತಿದ್ದಾರೆ, ಏನಾಯ್ತು ಅಪ್ಪನಿಗೆ ಏನಾಯ್ತು ಅಂದಾಗ ಬಾಯಿ ಮುಚ್ಚಿಸಿದಳು. ಅಪ್ಪನಿಗೆ ಏನೂ ಆಗ್ಲಿಲ್ಲ ಮಗನೇ, ಮಲಗು ಅಂದ್ರೆ ಮಲಗದ. ಬೆಳಗ್ಗೆ ಎದ್ದು ನೋಡಿದ್ರೆ ಮನೆಯೊಳಗೆ ಬಹಳಷ್ಟು ಜನ ಇದ್ರು, ಮನೆ ಸುತ್ತಲೂ ಬಹಳಷ್ಟು ಜನ ಇದ್ರು. ಆ ಹುಡುಗನಿಗೇನೂ ಅರ್ಥ ಆಗ್ಲಿಲ್ಲ. ಏನಾಯ್ತು ಏನಾಯ್ತು ಅಂತ ಕೇಳಿದ್ರೆ, ನೋಡು ಮಗನೇ, ನಿನ್ನ ತಂದೆಗೆ ರಾತ್ರಿ ಯಾರೋ ಬಂದು ಸಾಯಿಸಿದ್ದಾರೆ ಮಗನೇ ಎಂದು ಹೇಳಿದ್ರು. ಪೊಲೀಸರು ಬರ್ತಾರೆ, ಎನ್ಕ್ವೈರಿ ಮಾಡ್ತಾರೆ. ಈ ಹುಡುಗನಿಗೆ ಕೇಳ್ತಾರೆ, ನಿನಗೇನಾದರೂ ರಾತ್ರಿ ಮನುಷ್ಯರೇನಾದರೂ ಕಾಣಿಸಿದ್ರೋ, ಅವರ ಶಬ್ದ ಏನಾದರೂ ಕೇಳಿಸಿತೋ ಅಂತ ಕೇಳಿದ್ರೆ ಅವನು ಹೇಳ್ತಾನೆ, ನನಗೆ ರಾತ್ರಿ ಒಂದು ಶಬ್ದ ಕೇಳಿಸಿತು. ಯಾವ ಶಬ್ದ ಕೇಳಿಸಿತು? ನನ್ನ ತಂದೆ ಕಿರುಚುವ ಶಬ್ದ ಕೇಳಿಸಿತು, ನನ್ನ ತಂದೆ ಅಳುವ ಶಬ್ದ ಕೇಳಿಸಿತು. ಆಗ ಏನ್ ಮಾಡ್ದೆ? ನನ್ನ ಅಮ್ಮಳಿಗೆ ಹೇಳ್ದೆ, ಅಮ್ಮ, ಅಪ್ಪನಿಗೆ ಯಾರೋ ಹೊಡೆಯುತ್ತಿದ್ದಾರಮ್ಮ, ಅಪ್ಪನಿಗೆ ಯಾರೋ ಒದೆಯುತ್ತಿದ್ದಾರಮ್ಮ, ಅಪ್ಪ ಅಳ್ತಿದಾರಮ್ಮ ಎಂದು ನನ್ನ ಅಮ್ಮಳಿಗೆ ಹೇಳ್ದೆ. ಹಾಗಾದ್ರೆ ಅಮ್ಮ ಏನ್ ಹೇಳಿದಳು? ಏನಿಲ್ಲ ಮಗನೇ, ಏನಾಗಲ್ಲ ಅಪ್ಪನಿಗೆ ಅಂತ ಹೇಳಿ ನನ್ನ ಬಾಯಿ ಮುಚ್ಚುವ ಪ್ರಯತ್ನ ಮಾಡಿದಳು ಎಂದು ಹೇಳ್ದ. ತಕ್ಷಣವೇ ಪೊಲೀಸರು ಕೇಳ್ತಾರೆ, ನಿನ್ನ ಮಗನು ತನ್ನ ತಂದೆಗೆ ಯಾರೋ ಹೊಡೆಯುತ್ತಿರುವಂತೆ ಹೇಳ್ತಿದ್ದಾನೆ, ಅವರ ಶಬ್ದ ಕೇಳಿರುವಂತೆ ಹೇಳ್ತಾನೆ, ಕಿರ್ಚಿ ಕೂಗಾಡುವ ಶಬ್ದ ಕೇಳಿದೇನನ್ನುತ್ತಾನೆ, ಪ್ಲಸ್ ಅಪ್ಪನಿಗೆ ಯಾರೋ ಹೊಡೆಯುತ್ತಿದ್ದಾರಮ್ಮ ಎಂದು ಹೇಳ್ತಾ ಇದ್ರೆ ನೀನು ಬಾಯಿ ಮುಚ್ಚಿಸಿದೆಯಂತೆ. ಮಗನಿಗೆ ಕೇಳಿಸಿರುವಾಗ ನಿನಗ್ಯಾಕೆ ಕೇಳಿಸಲಿಲ್ಲ? ನಿಜವಾಗ್ಲೂ ಹೇಳು, ಏನಾಯ್ತು ಅಂದಾಗ ಹೇಳಿದಳು, ನನಗೆ ಪರಪುರುಷನ ಸಂಗಡ ಅಕ್ರಮ ಸಂಬಂಧವಿತ್ತು. ಆ ಅಕ್ರಮ ಸಂಬಂಧ ಮುಂದುವರಿಸಬೇಕಾದರೆ ಒಂದೇ ಒಂದು ಮಾರ್ಗವಿದೆ, ನನ್ನ ಗಂಡನನ್ನು ಸಾಯಿಸೋದು. ಹಾಗಾಗಿ ನಾನು ಇಟ್ಕೊಂಡು ಅವನಿಗೆ ಹೇಳ್ದೆ, ನೀನೇನ್ ಮಾಡ್ತೀಯೋ ಗೊತ್ತಿಲ್ಲ, ನನ್ನ ಗಂಡನನ್ನು ಸಾಯಿಸು ಅಂದೆ. ನೀನು ನಾನು ಒಟ್ಟಿಗೆ ಇರ್ಬೋದು ಅಂದಾಗ ಅವನು ಬಂದು ಸಾಯಿಸಿದ. ಕ್ಷಣಕಾಲದ ಆನಂದಕ್ಕೋಸ್ಕರ ತನ್ನ ಗಂಡನಿಗೆ ಸಾಯಿಸುತ್ತಾಳೆ, ಕರೆಕ್ಟೇ. ಆದರೆ ಮಗನ ಸಂಗತಿ ಏನು ಪ್ರಿಯರೇ? ಮಗನಿಗೆ ಶಾಶ್ವತವಾಗಿ ತಂದೆ ಇಲ್ಲದಂತೆ ಮಾಡಿದಳು. ಮಗನಿಗೆ ಶಾಶ್ವತವಾಗಿ ತಂದೆಯ ಪ್ರೀತಿಯಿಂದ ದೂರ ಮಾಡಿದಳು. ಇಟ್ಟುಕೊಂಡಂಥವನು, ವ್ಯಭಿಚಾರ ಮಾಡುವಂಥವನು ಆ ಮಗನನ್ನು ಲಕ್ಷಿಸುತ್ತಾನೋ, ಆ ಮಗನನ್ನು ಪೋಷಿಸುತ್ತಾನೋ, ಆ ಮಗನನ್ನು ಓದಿಸುತ್ತಾನೋ, ತಂದೆಯ ಪ್ರೀತಿ ತೋರಿಸುತ್ತಾನೋ? ಸಾಧ್ಯವಿಲ್ಲ. ಆ ಸ್ತ್ರೀ ಮಾಡಿದ್ದೇನೆಂದರೆ ಮಾರಿಕೊಂಡಳು ಪ್ರಿಯರೇ, ಅಕ್ರಮ ಸಂಬಂಧಕ್ಕೆ ಮಾರಿಕೊಂಡಳು, ಅಪವಿತ್ರವಾದ ಶರೀರ ಇಚ್ಛೆಗಳಿಗೆ ಮಾರಿಕೊಂಡಳು. ಅಪವಿತ್ರಾತ್ಮನಿಂದ ಬಂಧಿಸಲ್ಪಟ್ಟಿದ್ದಳು. ಹೀಗೆ ಅಪವಿತ್ರಾತ್ಮನಿಂದ ಒಬ್ಬ ವ್ಯಕ್ತಿ ಬಂಧಿಸಲ್ಪಟ್ಟಾಗ ಎಂಥದೇ ಕೆಲಸವಾದರೂ ಮಾಡುತ್ತಾನೆ, ಎಂಥದೇ ಕೆಟ್ಟ ಕೆಲಸವಾದರೂ ಮಾಡ್ತಾನೆ, ಎಂಥದೇ ಘೋರ ಕಾರ್ಯವಾದರೂ ಮಾಡುತ್ತಾನೆ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಈ ಅಪವಿತ್ರಾತ್ಮ ಹಿಡಿದಿರೋದಾದ್ರೆ, ಈ ಅಪವಿತ್ರಾತ್ಮನಿಂದ ಬಂಧಿಸಲ್ಪಟ್ಟಿರೋದಾದರೆ, ಸಹೋದರ ಸಹೋದರಿ, ಈ ದಿನ ಕರ್ತನಿಗೆ ಬೇಡಿಕೊಳ್ಳಿರಿ, ಯೇಸಯ್ಯ, ನನ್ನೊಳಗೆ ಅಪವಿತ್ರಾತ್ಮ ಗೂಡು ಕಟ್ಟಿಕೊಂಡಿದೆ. ಬೆಳಗ್ಗೆ ಎದ್ದಂದಿನಿಂದ ರಾತ್ರಿ ಮಲಗುವವರೆಗೂ ಬಹಳಷ್ಟು ಕಾಡಿಸುತ್ತಾ ಇದ್ದಾನೆ. ವ್ಯಭಿಚಾರದ ಯೋಚನೆಗಳು, ಕಾಮವಿಕಾರ ಚೇಷ್ಟೆಗಳು, ನೀಚವಾದ ಆಲೋಚನೆಗಳು, ಅಪವಿತ್ರವಾದ ಕೋರಿಕೆಗಳು, ಅಪವಿತ್ರವಾದ ಯೋಚನೆಗಳು ಬರುವಂತೆ ಮಾಡ್ತಿದ್ದಾನೆ. ಒಮ್ಮೆ ಒಬ್ಬ ಯವನಸ್ಥಳು ಬಂದು, ಅಣ್ಣಾ, ನಾನು ವ್ಯಭಿಚಾರದ ಕೋರಿಕೆಗಳಿಂದ, ವ್ಯಭಿಚಾರದ ಯೋಚನೆಗಳಿಂದ ಬಳಲುತ್ತಾ ಇದ್ದೇನೆ ಎಂದು ಹೇಳಿದಳು. ಆಫೀಸ್ನಲ್ಲಿ ನನ್ನದೇ ಆದ ಸೆಪರೇಟ್ ಆಗಿ ಒಂದು ಕ್ಯಾಬಿನ್ ಇದೆ. ಆ ಕ್ಯಾಬಿನಲ್ಲಿ ನನಗೆ ಕೊಟ್ಟ ಕೆಲಸ ಬೇಗ ಬೇಗನೆ ಮುಗಿಸುತ್ತೇನೆ. ಒಬ್ಬಂಟಿಗಳಾಗಿ ಕ್ಯಾಬಿನ್ನಲ್ಲಿ ಇರೋದ್ರಿಂದ, ನನಗೆ ಯಾರು ಗಮನಿಸಲಾರದೇ ಇರೋದ್ರಿಂದ ಬೇಗ ಬೇಗನೆ ನನ್ನ ಕೆಲಸ ಮಾಡಿ ಮುಗಿಸಿದ ನಂತರ ಅಶ್ಲೀಲ ಸಿನಿಮಾ ನೋಡಲು ಆರಂಭಿಸುತ್ತೇನೆ. ನಗ್ನವಾಗಿರುವ ಚಿತ್ರಗಳನ್ನು ನೋಡ್ತಾ, ನಗ್ನವಾಗಿರುವ ಹೊಲಸು ಚಿತ್ರ ನೋಡುತ್ತಾ, ನನ್ನ ಕಣ್ಣನ್ನು ಅಪವಿತ್ರಪಡಿಸಿಕೊಳ್ಳುತ್ತಾ, ಕೊನೆಗೆ ಶರೀರ ಇಚ್ಛೆಗಳಿಗೆ, ಯೋಚನೆಗಳಿಗೆ, ಕೋರಿಕೆಗಳಿಗೆ ನಾನು ಬಂಧಿಸಲ್ಪಟ್ಟಿದ್ದೇನೆ. ಇದರಿಂದ ಹೇಗೆ ಹೊರಬರಬೇಕೆಂದು ನನಗರ್ಥವಾಗ್ತಿಲ್ಲ. ಈ ದಿನ ಅನೇಕರ ಸಮಸ್ಯೆ ಅದೇ. ಕೈಯಲ್ಲಿ ಸೆಲ್ಫೋನ್ ಇರೋದ್ರಿಂದ ಏನ್ ಬೇಕಾದರೂ ನೋಡ್ಬೋದು, ಎಷ್ಟೊತ್ತು ಬೇಕಾದರೂ ನೋಡ್ಬೋದು. ಕೇಳ್ತಿದ್ದೇನೆ ಸಹೋದರ ಸಹೋದರಿಯರೇ, ಈ ವಾಕ್ಯ ಕೇಳುವವರಲ್ಲಿ ಯಾರಾದರೂ ಇದ್ದೀರಾ ಅಪವಿತ್ರವಾಗಿರುವಂತಹ ಹೊಲಸು ಸಿನಿಮಾಗಳಿಗೆ ಬಂಧಿತರಾಗಿರುವಂಥವರು? ದಿನದಲ್ಲಿ ಕನಿಷ್ಠ ಸ್ವಲ್ಪ ಹೊತ್ತಾದರೂ, ವಾರದಲ್ಲಿ ಕನಿಷ್ಠ ಸ್ವಲ್ಪ ಹೊತ್ತಾದರೂ ಹೊಲಸು ಸಿನಿಮಾ ನೋಡಬೇಕೆನ್ನುವಂಥವರು. ನಿಮಗೊಂದು ವಿಷಯ ಗೊತ್ತಾ? ಅಪವಿತ್ರಾತ್ಮ ನಿಮಗೆ ಹಿಡಿದಿದೆ. ಅಮ್ಮ ಸಹೋದರಿಯರೇ, ಗಂಡನನ್ನು ಸಾಯಿಸಿದ ಸ್ತ್ರೀ ಏನು ಹೇಳ್ತಾಳೆ ಗೊತ್ತಾ? ನನ್ನ ಅತ್ತೆ ಚೆನ್ನಾಗಿದ್ದಳು, ನನ್ನ ಮಾವ ಚೆನ್ನಾಗಿದ್ದ, ಗಂಡನೂ ಚೆನ್ನಾಗಿದ್ದ, ಬಂಗಾರದಂತಹ ಮಕ್ಕಳಿದ್ರು. ಆದರೆ ಎಂತಹ ಮಾಯಾರೋಗ ನೋಡಿ, ಇಷ್ಟೊಂದು ಒಳ್ಳೆ ಕುಟುಂಬ ಇಟ್ಕೊಂಡು ಚಾಟಿಂಗ್ ಮಾಡ್ತಾಳಂತೆ. ಇದ್ದೀರಾ ನಮ್ಮ ಮಧ್ಯ ಯಾರಾದರೂ ಅಂತಹ ಸಹೋದರಿಯರು, ಅಪರಿಚಿತರೊಂದಿಗೆ ಚಾಟಿಂಗ್ ಮಾಡುವಂಥವರು ಇದ್ದೀರಾ ನಮ್ಮ ಮಧ್ಯ? ಸಹೋದರರು ತಿಳಿಯಲಾರದವರೊಂದಿಗೆ ಚಾಟಿಂಗ್ ಮಾಡುವಂಥವರು, ತಿಳಿದವರೊಂದಿಗೆ ಚಾಟಿಂಗ್ಗಳು, ಯಾವಾಗ ನೋಡಿದ್ರು ಹರಟೆ ಹೊಡೆಯೋದು, ಯಾವಾಗ ನೋಡಿದ್ರು ಮಾತಾಡೋದು, ಇದ್ದೀರಾ ಅಂಥವ್ರು? ಜಾಗ್ರತೆ, ನಿಮಗೆ ಅಂತ ಒಬ್ಬ ಗಂಡ ಇದ್ದಾನೆ, ಒಬ್ಬ ಹೆಂಡತಿ ಇದ್ದಾಳೆ, ನಿಮಗೆ ಅಂತ ಒಂದು ಜವಾಬ್ದಾರಿಕೆ ಇದೆ, ಮಕ್ಕಳಿದ್ದಾರೆ, ಅವರ ಭವಿಷ್ಯವೆಲ್ಲ ನಿಮ್ಮ ಕೈಯಲ್ಲಿದೆ. ಇದೆಲ್ಲವೂ ಗೊತ್ತಿದ್ರೂ ಕೂಡ ಅಪವಿತ್ರವಾದ ಪರಿಚಯಗಳು ಎದಕ್ಕಾಗಿ? ಅಪವಿತ್ರವಾಗಿರುವಂತಹ ಸಂಬಂಧಗಳು ಎದಕ್ಕಾಗಿ? ಕಾರಣ ಗೊತ್ತಾ? ಅಪವಿತ್ರಾತ್ಮ ಒಬ್ಬ ವ್ಯಕ್ತಿಯನ್ನು ಬಂಧಿಸುವಾಗ ಇವೆಲ್ಲ ಆ ವ್ಯಕ್ತಿಯಲ್ಲಿ ಕಾಣಿಸಿಕೊಳ್ಳುತ್ತವೆ. ಮೊದಲನೇದಾಗಿ ಅಪವಿತ್ರಾತ್ಮ ಹಿಡಿದಂಥವನು.
ಎರಡನೇದು, ಅಪವಿತ್ರಾತ್ಮ ಹಿಡಿದವನೊಬ್ಬನು. ಮೊದಲನೇದಾಗಿ ಅಪವಿತ್ರಾತ್ಮ ಹಿಡಿದವನು. ಎರಡನೇದು, ಅಪವಿತ್ರಾತ್ಮ ಹಿಡಿದವನೊಬ್ಬನು ಸಮಾಧಿಗಳೊಳಗಿಂದ ಬಂದು ಅಪವಿತ್ರವಾದ ಸ್ಥಳದಲ್ಲಿ ತಿರುಗಾಡ್ತಾ ಇದ್ದ. ಎಲ್ಲಿ ತಿರುಗಾಡ್ತಾ ಇದ್ದನು ಅವನು? ಅಪವಿತ್ರವಾದ ಸ್ಥಳಗಳಲ್ಲಿ ತಿರುಗಾಡ್ತಿದ್ದಾನೆ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ ಅಪವಿತ್ರಾತ್ಮನಿಂದ ತುಂಬಲ್ಪಟ್ಟು ಅಪವಿತ್ರವಾದ ಸ್ಥಳಗಳಲ್ಲಿ ತಿರುಗಾಡುವಂಥವರು? ಅಪವಿತ್ರವಾದ ಸ್ಥಳ ಅಂದ್ರೆ ಅರ್ಥವೇನು? ನೀವು ಯಾವ ಪಾಪಿಷ್ಟ ಕೆಲಸ ಮಾಡಬೇಕೆಂದು ಬಯಸುತ್ತೀರೋ ಅಂಥ ಕೆಲಸ ಮಾಡುವುದಕ್ಕಾಗಿ ಅನುಕೂಲವಾದಂತಹ ಸ್ಥಳಗಳಿಗೆ ಹೋಗಿ ತಿರುಗಾಡುವಂಥವರು. ಸಾಯಂಕಾಲ ಆದ್ರೆ ಸಾಕು, ಕತ್ತಲಾದ್ರೆ ಸಾಕು, ಅಲ್ಲಿಗೆ ಹೋಗಲೇಬೇಕು. ಎಲ್ಲಿಗೆ? ನಿಮ್ಮ ಶರೀರ ಇಚ್ಛೆ ನೆರವೇರಿಸಿಕೊಳ್ಳುವ ಸ್ಥಳಗಳಿಗೆ ಹೋಗಲೇಬೇಕು. ಅನೇಕ ತಂದೆ ತಾಯಿಗಳು ನನ್ನ ಬಳಿಗೆ ಬಂದು ಅಳ್ತಾ ಹೇಳ್ತಾರೆ, ಅಯ್ಯ, ನಮ್ಮ ಮಗ ಮನೆಗೆ ಸರಿಯಾಗಿ ಬರಲ್ಲ, ಮಗಳು ಮನೆಗೆ ಸರಿಯಾಗಿ ಬರಲ್ಲ, ಬಹಳ ತಡಮಾಡಿ ಬರುತ್ತಾರೆ, ಕಾಲೇಜ್ 5 ಗಂಟೆಗೆಲ್ಲ ಮುಗಿದೋಗುತ್ತೆ, 6 ಗಂಟೆಗೆಲ್ಲ ಮನೆಗೆ ಬರಬೇಕು, ಆದರೆ ಬರಲ್ಲ. ಕೆಲವು ಸಂದರ್ಭಗಳಲ್ಲಿ ನಮ್ಮ ಮಗಳು ರಾತ್ರಿ ಇಡೀ ಮನೆಗೆ ಬರಲ್ಲ. ಎಲ್ಲಿಗೆ ಹೋಗಿದ್ದಿ ಅಂತ ಕೇಳಿದ್ರೆ ಫ್ರೆಂಡ್ಸ್ ಮನೆಗೆ ಹೋಗಿದ್ದೇನೆ ಅನ್ನುತ್ತಾಳೆ. ಎಲ್ಲಿಗೆ ಹೋಗ್ತಾಳೋ ಗೊತ್ತಿಲ್ಲ. ನಮ್ಮ ಮಗ ಮನೆಗೆ ಬರಲ್ಲ, ಎಲ್ಲಿಗೆ ಹೋಗಿದ್ದಿ ಅಂತ ಕೇಳಿದ್ರೆ ಫ್ರೆಂಡ್ ಮನೆಯಲ್ಲಿ ಮಲಗಿದ್ದೇನೆ ಅನ್ನುತ್ತಾನೆ. ಎಲ್ಲಿಗೆ ಹೋಗ್ತಿದ್ದಾನೆಂದು ನಮಗೆ ಅರ್ಥವಾಗ್ತಿಲ್ಲ. ಎಲ್ಲಿಗೆ ಹೋಗ್ತಿದ್ದಾನೆ? ಅಪವಿತ್ರವಾದ ಸ್ಥಳಗಳಿಗೆ ಹೋಗ್ತಿದ್ದಾನೆ. ಎಲ್ಲಿಗೆ ಮಗಳು ಹೋಗ್ತಿದ್ದಾಳೆ? ಅಪವಿತ್ರವಾದ ಸ್ಥಳಗಳಿಗೆ ಹೋಗ್ತಿದ್ದಾಳೆ. ನೈಟ್ ಕ್ಲಬ್ಗಳಿಗೆ ಹೋಗುವವರು, ನೈಟ್ ಪಬ್ಗಳಿಗೆ ಹೋಗುವವರು, ಅಲ್ಲಿಗೆ ಹೋಗಿ ಯಾವನ ಸಂಗಡ ಮಲಗಬೇಕನಿಸಿದ್ರೆ, ಯಾವಳ ಸಂಗಡ ಮಲಗಬೇಕನಿಸಿದ್ರೆ, ಯಾರೊಂದಿಗೆ ಹೋಗಬೇಕನಿಸಿದ್ರೆ ಅವನೊಂದಿಗೆ ಹೋಗುವವರು, ಅವಳೊಂದಿಗೆ ಹೋಗುವವರು. ಆ ಮೋಜಿನಲ್ಲಿ, ಆ ಮತ್ತೇರಿದ ಸಮಯದಲ್ಲಿ ಬಹಳ ಕೆಟ್ಟದಾಗಿ ತಮ್ಮ ಶರೀರವನ್ನು ಹಾಳು ಮಾಡಿಕೊಳ್ಳುವಂತಹ ಪ್ರಾಂತ್ಯಗಳಿಗೆ ಹೋಗುವಂಥವರು ನಮ್ಮ ಮಧ್ಯೆ ಇಲ್ಲ ಅಂತೀರಾ? ಯೌವನ ಪ್ರಾಯದಲ್ಲಿಯೇ ಶರೀರವನ್ನು ಹಾಳು ಮಾಡಿಕೊಳ್ಳುತ್ತಾ, ವಿವಾಹವಾಗುವ ಮುಂಚೆಯೇ ಇಷ್ಟ ಬಂದಂತೆ ನಿಮ್ಮ ಶರೀರವನ್ನು ಸೈತಾನನಿಗೆ ಒಪ್ಪಿಸಿಕೊಳ್ಳುವುದಾದರೆ ಅವನು ಏನ್ ಮಾಡ್ತಾನೆ ಗೊತ್ತಾ? ನಿಮ್ಮ ಜೀವಿತವನ್ನು ನಾಶನ ಮಾಡಿಬಿಡುತ್ತಾನೆ. ಇತ್ತೀಚೆಗೆ ನ್ಯೂಸ್ ಪೇಪರ್ನಲ್ಲಿ ಈ ವಾರ್ತೆ ಬಂದಿತ್ತು. ಒಬ್ಬ ಹುಡುಗ ಒಂದು ಹುಡುಗಿ ಒಬ್ಬರನ್ನೊಬ್ಬರು ಪ್ರೀತಿಸಿದ್ರಂತೆ. ಆ ಪ್ರೀತಿ ಹೆಸರಿಗೆ ಮಾತ್ರ. ಶರೀರ ಇಚ್ಛೆ ನೆರವೇರಿಸಿಕೊಳ್ಳುವುದಕ್ಕಾಗಿ ಈ ದಿನ ಹುಡುಗ ಹುಡುಗಿಯರು ಹಾಕಿಕೊಳ್ಳುವ ವೇಷವೇ ಅಥವಾ ಕೊಡೇ ಪ್ರೀತಿಯಾಗಿದೆ. ಪ್ರೀತಿ ಎಂಬ ಕೊಡೆಯಾಗಿದೆ. ಆ ಕೊಡೆಯ ಕೆಳಗಡೆ ಎಷ್ಟೋ ನೀಚವಾದ ಪಾಪಿಷ್ಟ ಕೆಲಸಗಳನ್ನು ಮಾಡ್ತಿದ್ದಾರೆ. ಸಹೋದರ ಸಹೋದರಿ, ನೀವು ಕೂಡ ಆ ಕೊಡೆ ಹಾಕಿಕೊಳ್ತಿದ್ದೀರಿ. ಯಾರಿಗೂ ಗೊತ್ತಾಗದಂತೆ ಕೊಡೆ ಹಾಕಿಕೊಂಡಿದ್ದೀರಿ. ಆ ಕೊಡೆಯ ಮುಸುಕಿನೊಳಗೆ ನಿಮ್ಮ ಇಚ್ಛೆ ನೆರವೇರಿಸಿಕೊಳ್ಳುವುದಕ್ಕಾಗಿ ತುಚ್ಛವಾದ ಅಲ್ಪಕಾಲ ಪಾಪ ಭೋಗ ನೆರವೇರಿಸಿಕೊಳ್ಳುವುದಕ್ಕಾಗಿ ಮುಸುಕು ಹಾಕಿಕೊಂಡಿದ್ದೀರಿ. ಜಾಗ್ರತೆ, ಒಂದಲ್ಲ ಒಂದು ದಿನ ಆ ಕೊಡೆ ಸಡನ್ನಾಗಿ ಗಾಳಿ ಬಂದ್ರೆ ಏನಾಗುತ್ತೆ ಹೇಳಿ? ಹೇಳ್ತೇನೆ ಕೇಳಿ. ಚಿಕ್ಕಂದಿನಲ್ಲಿ ಒಮ್ಮೆ ನಾನು ಕೊಡೆ ಹಿಡ್ಕೊಂಡು ಹೋಗ್ತಿದ್ದೆ. ಅಮ್ಮ ತಮ್ಮ ತಂಗಿಯಂದರೆ ಚಿಕ್ಕ ಮಕ್ಕಳು ಜಾಗ್ರತೆ ಅಂತ ಕೇಳ್ರಿ. ಹೀಗೆ ಕೊಡೆ ಹಿಡ್ಕೊಂಡು ಹೋಗ್ತಾ ಇದ್ದೆ. ಮಳೆ ಬರ್ತಾ ಬರ್ತಾ ಸಡನ್ ಆಗಿ ಗಾಳಿ ಬಂತು. ಹಾಗೆ ಗಾಳಿ ಬಂದಾಗ ಆ ಕೊಡೆಯನ್ನು ಹಾಗೆಯೇ ಹಿಡ್ಕೊಂಡೆ. ಇನ್ನಷ್ಟೇ ಪ್ರಿಯರೇ, ಆ ಕೊಡೆ ತಕ್ಷಣವೇ ಮೇಲಕ್ಕೆ ಹಾರಿತು.
ಏನಾಗುತ್ತೆ ಹೇಳಿ? ಅದರ ಜೊತೆಗೆ ನಾನು ಗಾಳಿ ಮೇಲೆ ಹಾರದೆ. ಜಾಗ್ರತೆ, ಒಂದಲ್ಲ ಒಂದು ದಿನ ಕೊಡೆ ಹಾರುತ್ತೆ, ಅದರ ಜೊತೆಗೆ ನೀವು ಕೂಡ ಮೇಲಕ್ಕೆ ಹಾರಬೇಕಾಗ್ತದೆ. ಆ ಪರಿಸ್ಥಿತಿ ಬರಲಾರದೆ ಇರಬೇಕಾದ್ರೆ ಅದನ್ನು ತೆಗೆದುಹಾಕ್ರಿ. ಪಾಪವೆಂಬ ಮುಸುಕನ್ನು ತೆಗೆದುಹಾಕಿರಿ. ಪಾಪವೆಂಬ ಮುಸುಕು ಸಾಕಾಗಲಾರದ ಹೊದಿಕೆಯಾಗಿದೆ. ನೀವು ತಲೆಯನ್ನು ಮುಚ್ಚಿಕೊಳ್ಳಲು ಪ್ರಯತ್ನಿಸಿದರೆ ಕಾಲು ಹೊರಗೆ ಬೀಳುತ್ತೆ. ಕಾಲು ಮುಚ್ಚಿಕೊಳ್ಳುವ ಪ್ರಯತ್ನ ಮಾಡಿದ್ರೆ ತಲೆ ಹೊರಬೀಳುತ್ತೆ. ಹಾಗಾಗಿ ಒಂದಲ್ಲ ಒಂದು ದಿನ ನಿಮ್ಮ ಬದುಕು ಬಯಲಾಗ್ತದೆ ಎಂದು ಮರೆಯಬೇಡಿ ಪ್ರಿಯರೇ. ಜಾಗ್ರತೆಯಿಂದ ಕೇಳ್ರಿ. ಒಮ್ಮೆ ಹುಡುಗ ಹುಡುಗಿ ಇಬ್ರು ಸೇರಿ ಹುಡುಕುತ್ತಾ ಇದ್ರು, ಪಾರ್ಕ್ನಲ್ಲಿ ಹುಡುಕುತ್ತಾ ಇದ್ರು. ಏನ್ ಹುಡುಕುತ್ತಾರೆ ಹೇಳ್ರಿ ಪಾರ್ಕ್ನಲ್ಲಿ? ತಮ್ಮ ತಂಗಿಯಂದಿರೇ ಹೇಳ್ರಿ. ನಮ್ಮ ಮಧ್ಯೆ ಇಲ್ಲ ಅಂತೀರೋ ಪಾರ್ಕ್ ಸ್ಟಾರ್ಗಳು? ನೀವು ಪಾರ್ಕ್ಗೆ ಹೋಗಿ ಏನ್ ಹುಡುಕ್ತೀರಿ ಹೇಳಿ? ಯಾರಿಗೂ ಕಾಣಿಸದಂತಹ ಏನ್ ಹುಡುಕ್ತೀರಿ? ಸ್ಥಳ, ರಹಸ್ಯ ತಾಣ. ಎದಕ್ಕಾಗಿ ರಹಸ್ಯ ತಾಣ ಎದಕ್ಕಾಗಿ ಹುಡುಕ್ತೀರಿ? ಆದಾಮನೇ, ಆದಾಮನೇ ಎಂದು ದೇವರು ಕರೆಯುತ್ತಾರೆ. ಆಗ ಆದಾಮ ಹವ್ವ ಏನ್ ಹುಡುಕುತ್ತಾರೆ ಹೇಳಿ? ರಹಸ್ಯ ತಾಣ. ಓಡೋಡಿ ಓಡೋಡಿ ಹೋಗಿ ಒಂದು ಮರದ ಹಿಂದೆ ಅಡಗಿಕೊಳ್ತಾರೆ. ಆದಾಮನೇ, ನೀನೆಲ್ಲಿರುತ್ತೀ? ದೇವರೇ, ನಿನ್ನ ಸ್ವರ ಕೇಳಿ ನಾವು ಬೆತ್ತಲೆಯಾಗಿದ್ದೇವೆಂದು ನೋಡಿ ಅಡಗಿಕೊಂಡೆವು ಅನ್ನುತ್ತಾನೆ. ಅಡಗಿಕೊಳ್ಳುವ ಪರಿಸ್ಥಿತಿ ಯಾಕೆ ಬಂತು? ಹೀಗೆ ಅಡಗಿಕೊಳ್ಳುವ ಪರಿಸ್ಥಿತಿ ಯಾಕೆ ಧಾವಿಸುತ್ತಿವೆ? ರಹಸ್ಯವಾಗಲಿ ರಹಸ್ಯ ಸ್ಥಳವಾಗಲಿ ಯಾಕೆ ಅವರಿಗೆ ಬೇಕಾಯಿತು? ಅವರು ಪಾಪ ಮಾಡಿರುವುದಕ್ಕಾಗಿ. ಕೇಳ್ತಿದ್ದೀರಾ ಸಹೋದರ ಸಹೋದರಿಯರೇ? ಪಾಪ ಮಾಡುವವರೇ ಅಡಗಿಕೊಳ್ಳುವ ಪ್ರಯತ್ನ ಮಾಡ್ತಾರೆ. ಪಾಪ ಮಾಡುವಂಥವರೇ ಅಡಗಿಕೊಳ್ಳುವಿಕೆಯನ್ನು ಮೇಂಟೈನ್ ಮಾಡ್ತಾರೆ, ಸೀಕ್ರೆಟ್ ಅನ್ನು ಮೇಂಟೈನ್ ಮಾಡ್ತಾರೆ. ಇದ್ದೀರಾ ನಮ್ಮ ಮಧ್ಯ ಅಡಗಿಕೊಳ್ಳುವಂಥವರು, ರಹಸ್ಯವಾಗಿರುವಂಥವರು, ಎಲ್ಲವನ್ನು ಮುಚ್ಚಿಟ್ಟುಕೊಳ್ಳುವಂಥವರು? ಎಲ್ಲಿ ಬಯಲಾಗ್ತೇನೇನೋ, ಎಲ್ಲಿ ಸಿಕ್ಕಾಕೊಳ್ತೇನೇನೋ ಎಂಬ ಭಯ ನೀವು ಹೊಂದಿಕೊಂಡಿರುವುದಾದರೆ ಖಂಡಿತವಾಗಿಯೂ ನೀವು ಪಾಪದಲ್ಲಿ ಜೀವಿಸ್ತಿದ್ದೀರಿ ಎಂದರ್ಥ ಎಂಬ ಈ ವಿಷಯ ಮರೆಯಬೇಡಿ. ಹುಡುಗ ಹುಡುಗಿ ಇಬ್ಬರೂ ಸೇರಿ ಯಾರಿಗೂ ಕಾಣಿಸದೇ ಇರುವಂತಹ ಒಂದು ಗಿಡದ ಬಳಿಗೆ, ಪೊದೆಯ ಬಳಿಗೆ ಹೋಗುತ್ತಾರೆ. ಈ ಗಿಡಗಳ ಬಳಿಗೆ, ಪೊದೆಗಳ ಬಳಿಗೆ ಹೋಗಿ ಪ್ರೀತಿಯ ಮುಸುಕಲ್ಲಿ ನೀಚವಾದ ಕೆಲಸ ಮಾಡಲು ಆರಂಭಿಸುತ್ತಾರೆ. ಹೀಗೆ ಸಡಿಲಾಗಿದ್ದುಕೊಂಡು ನೀಚವಾದ ಕಾರ್ಯ ಮಾಡುತ್ತಿರುವಾಗ ಇಂಥವರಿಗೋಸ್ಕರವೇ ಒಂದು 5-6 ಜನ ಹುಡುಗರು ಹುಡುಕುತ್ತಾ ಇದ್ರು. ಎಲ್ಲಾದರೂ ರಹಸ್ಯವಾಗಿ ಜೋಡಿ ದೊರಕುತ್ತದೋ ಎಂದು. ಅವರು ತಮ್ಮ ಕೆಲಸ ಮಾಡ್ತಿದ್ದಾರೆ, ಇವರು ತಮ್ಮ ಕೆಲಸ ಮಾಡ್ತಿದ್ದಾರೆ. ಈ ಹುಡುಗ ಹುಡುಗಿಯನ್ನು ರಹಸ್ಯವಾಗಿ ಒಂದು ಪೊದೆಯ ಕೆಳಗಡೆ ನೀಚವಾದ ಕೆಲಸ ಮಾಡ್ತಿರುವಾಗ ಹುಡುಗರು ಮಾಡಿದ್ದೇನೆಂದ್ರೆ ಸೆಲ್ಫೋನ್ನಲ್ಲಿ ಎಲ್ಲವನ್ನೂ ವಿಡಿಯೋ ರೆಕಾರ್ಡ್ ಮಾಡಿದ್ರು. ಇದು ನ್ಯೂಸ್ ಪೇಪರ್ನಲ್ಲಿ ಬಂದ ಸುದ್ದಿಯಾಗಿದೆ. ಹಾಗೆ ಸೆಲ್ಫೋನ್ನಲ್ಲಿ ರೆಕಾರ್ಡ್ ಮಾಡಿದ ನಂತರ ಸಡನ್ ಆಗಿ ಅವರ ಮುಂದೆ ಬರ್ತಾರೆ. ನೀವು ಮಾಡಿರುವ ನೀಚ ಕಾರ್ಯವೆಲ್ಲ ಸೆಲ್ಫೋನ್ನಲ್ಲಿ ರೆಕಾರ್ಡ್ ಮಾಡಿದ್ದೇವೆ.
ಇದನ್ನು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೇವೆ ಎಂದು ಹೇಳಿದಕ್ಕೆ ಕೈಕಾಲಿಗೆ ಬಿದ್ದು ಬೇಡಿಕೊಳ್ತಾರೆ ಪ್ರಿಯರೇ ಆ ಹುಡುಗ ಹುಡುಗಿ. ಈಗ ಹುಡುಗ ಹೆಚ್ಚಾಗಿ ಕೈಕಾಲಿಗೆ ಬಿದ್ದು ಬೇಡಿಕೊಳ್ತಾನಂತೀರಾ ಅಥವಾ ಹುಡುಗಿ ಹೆಚ್ಚಾಗಿ ಕೈಕಾಲಿಗೆ ಬಿದ್ದು ಬೇಡಿಕೊಳ್ತಾನಂತೀರಾ? ನೀವೇ ಹೇಳಿ, ಏನಂತೀರಿ? ಹುಡುಗಿಯೇ ಅಲ್ಲವೋ? ಕಾಲಿಗೆ ಬಿದ್ದು ಕೈ ಜೋಡಿಸಿ ಬೇಡಿಕೊಂಡಳಂತೆ, ದಯವಿಟ್ಟು ಯಾರಿಗೂ ತೋರಿಸಬೇಡಿರಿ ಅಂದಾಗ ಆ 5-6 ಜನ ಹುಡುಗರು ಹೇಳಿದೇನೆಂದ್ರೆ, ಈ ವಿಡಿಯೋ ಯಾರಿಗೂ ತೋರಿಸಲಾರದೆ ಇರಬೇಕಾದರೆ ವೆರಿ ಸಿಂಪಲ್, ಈಗ ನಾವು ಹೇಳಿದಂತೆಯೇ ನೀನು ಮಾಡಲೇಬೇಕು. ಆ ದಿನ ಆ 5-6 ಜನ ಹುಡುಗರು ಆ ಹುಡುಗಿಯನ್ನು ಹಾಳು ಮಾಡಿ ಆರಾಮಾಗಿ ಮಾನಭಂಗ ಮಾಡ್ತಾರೆ. ಆ ಹುಡುಗಿ ಬಾಯಿ ಎತ್ತುವ ಹಾಗಿಲ್ಲ, ಕಿರ್ಚಾಡುವ ಹಾಗಿಲ್ಲ, ಸಮ್ಮತಿಸಲೇಬೇಕು, ಅಂಗೀಕರಿಸಲೇಬೇಕು. ಏನ್ ಬದುಕು ಆ ಬದುಕು ಪ್ರಿಯರೇ, ದೌರ್ಭಾಗ್ಯದ ಬದುಕು. ಒಬ್ಬನ ಸಂಗಡ ತಪ್ಪು ಮಾಡುವುದಕ್ಕಾಗಿ ಒಂದು ರಹಸ್ಯ ಸ್ಥಳವನ್ನು ಹುಡುಕಿಕೊಂಡು ಹೋದರೆ 5 ಜನ 6 ಜನ ಹುಡುಗರೊಂದಿಗೆ ತಪ್ಪು ಮಾಡಬೇಕಾಯ್ತು. ಅಷ್ಟೇ ಅಲ್ಲ, ಅವರು ಕಂಡೀಷನ್ ಬೇರೆ ಹಾಕಿ ಹೋದ್ರಂತೆ. ಏನೆಂದು ಗೊತ್ತಾ? ನಿನ್ನ ಫೋನ್ ನಂಬರ್ ನಮಗೆ ಕೊಡು. ಈ ನಮ್ಮ 5-6 ಜನ ಹುಡುಗರಲ್ಲಿ ಯಾರಿಗೆ ಯಾವಾಗ ಕೋರಿಕೆ ಬರುತ್ತದೋ ಆಗ ಅವರು ನಿನಗೆ ಫೋನ್ ಮಾಡ್ತಾರೆ, ಬಂದು ಅವನ ಕೋರಿಕೆ ತೀರಿಸಿ ಹೋಗು. ಛೀ, ಎಂಥ ಬದುಕದು! ಸಹೋದರ ಸಹೋದರಿಯರೇ, ಅರ್ಥವಾಗ್ತಿದೆಯಾ? ಸೈತಾನನಿಗೆ ನೀವು ಒಂದು ಸಾರಿ ಅವಕಾಶ ಕೊಟ್ರೆ ಅವನು ಜೀವಿತ ಕಾಲವೆಲ್ಲ ನಿಮಗೆ ಬಂದಿಯಾಳನ್ನಾಗಿ ಮಾರ್ಪಡಿಸಿ ಬಿಡ್ತಾನೆ. ಅಮ್ಮ ತಂಗಿಯರೇ, ಅರ್ಥ ಮಾಡಿಕೊಳ್ಳಿರಿ. ಹುಡುಗರು ಅಂತ ಹೇಳಿ, ಫ್ರೆಂಡ್ಶಿಪ್ ಅಂತ ಹೇಳಿ, ಲವ್ ಅಫೇರ್ಸ್ ಅಂತ ಹೇಳಿ ಹುಡುಗರ ಹಿಂದೆ ಹೋಗ್ತೀರಿ, ಹುಡುಗರು ನಿಮ್ಮ ಹಿಂದೆ ಬರ್ತಾರೆ. ತಿಳಿದೋ ತಿಳಿಯದೆಯೋ ಸಡಿಲಾಗಿರ್ತಾ ಇದ್ದೀರಿ. ರೆಕಾರ್ಡ್ ಮಾಡಬೇಕಾದವರು ರೆಕಾರ್ಡ್ ಮಾಡಿ ಬಿಡ್ತಿದ್ದಾರೆ. ಆ ರೆಕಾರ್ಡ್ ನಿಮಿತ್ತ ನಿಮ್ಮ ಜೀವಿತವೆಲ್ಲ ನಾಶವಾಗಿ ಬಿಡುತ್ತೆ. ಆ ವ್ಯಕ್ತಿಗೆ ನೀವು ಬಂಧಿತರಾಗ್ತೀರಿ. ಯಾವುದೋ ಬಾಯ್ ಫ್ರೆಂಡ್ಗೆ ಸಡಿಲಾಗಿರಬೇಕಂತ ಹೋಗಿ ಕೊನೆಗೆ ಮುಖ ಪರಿಚಯವೂ ಇಲ್ಲದಂತಹ ಕುಡುಕನೊಂದಿಗೆ, ಅಲೆಮಾರಿಯೊಂದಿಗೆ, ಅವರು ಎಂಥವರೊಂದಿಗೆ ಎಷ್ಟು ಪಾಪಿಷ್ಟ ಕೆಲಸ ಮಾಡ್ತಿದ್ದಾರೋ ಗೊತ್ತಿಲ್ಲ, ಅಂತಹ ಕೆಟ್ಟ ಕೆಟ್ಟ ಮನುಷ್ಯರಿಗೆ ತನ್ನ ಶರೀರವನ್ನು ಒಪ್ಪಿಸಬೇಕಾದ ದೌರ್ಭಾಗ್ಯ ಸ್ಥಿತಿಗೆ ಬರ್ತಿದ್ದಾರೆ. ಇದು ಸೈತಾನನು ಮಾಡುತ್ತಾ ಇರುವಂತಹ ಕೆಲಸ. ಸೈತಾನನಿಗೆ ಸ್ಥಾನ ಕೊಡಬೇಡಿರಿ, ಸೈತಾನನಿಗೆ ಅವಕಾಶ ಕೊಡಬೇಡಿರಿ ಎಂದು ದೇವರು ಹೇಳಲು ಕಾರಣವೇನೆಂದರೆ, ಒಂದು ಸಾರಿ ನೀವು ಅವಕಾಶ ಕೊಡೋದಾದರೆ ಅವನು ನಿಮ್ಮ ಜೀವಿತ ಕಾಲವೆಲ್ಲ ನೀವು ಅಳುವ ಹಾಗೆ ಮಾಡುತ್ತಾನೆ, ನಿಮ್ಮ ತಲೆ ಎತ್ತಲಾರದಂತೆ ಮಾಡ್ತಾನೆ, ನೀವು ಭಯಪಟ್ಟು ಸಾಯುವಂತೆ ಮಾಡ್ತಾನೆ, ಯಾವುದೋ ಒಂದು ವಾಸಿಯಾಗದ ರೋಗವನ್ನು ಅಂಟಿಸಿ ಹೋಗುತ್ತಾನೆ. ಒಮ್ಮೆ ಒಬ್ಬ ತಾಯಿ 20-25 ವರ್ಷ ವಯಸ್ಸುಳ್ಳ ಇಬ್ಬರು ಮಕ್ಕಳನ್ನು ಕರೆತರ್ತಾಳೆ. ಕರೆತಂದು ಹೇಳ್ತಾಳೆ, ಆ ದಿನ ನನ್ನೊಂದಿಗೆ ಮಾತಾಡ್ತಾ ಹೇಳಿದ್ದೇನೆಂದ್ರೆ, ಅಯ್ಯ, ಈ ದಿನಕ್ಕೂ ಕೂಡ ನನಗೆ ಭಯವಿದೆ, ಈ ದಿನಕ್ಕೂ ಕೂಡ ನಾನು ಭಯಪಡ್ತಿದ್ದೇನೆ. ಯಾಕೆ ಭಯಪಡ್ತಾ ಇದ್ದೀಯಮ್ಮ ಅಂತ ಕೇಳಿದೆ. ಮೊದಲು ಒಬ್ಬ ಮಗನನ್ನು ಹಡಿದ ನಂತರ ನನ್ನ ಗಂಡನಿಗೆ ಏಡ್ಸ್ ರೋಗ ಇದೆ ಎಂದು ಗೊತ್ತಾಯಿತು. ಹಾಗೆ ಏಡ್ಸ್ ರೋಗ ಇದೆ ಎಂದು ಗೊತ್ತಾದ ನಂತರ ನಾನು ಎರಡನೇ ಮಗನಿಗೆ ಜನ್ಮ ಕೊಟ್ಟೆ. ಈಗ 20 ವರ್ಷಗಳಾದವು. ಡಾಕ್ಟರ್ ಬಳಿಗೆ ಹೋಗಿ ಧೈರ್ಯವಾಗಿ ನನಗೆ ಏಡ್ಸ್ ರೋಗ ಇದೆಯೋ ಇಲ್ಲವೋ ಎಂದು ತೋರಿಸಿಕೊಳ್ಳಲಿಕ್ಕಾಗಲಿಲ್ಲ. ಇವತ್ತಿಗೂ ನನಗೆ ಭಯವಿದೆ. ಸಹಜವಾಗಿ ಗಂಡನಿಗೆ ಏಡ್ಸ್ ರೋಗ ಇರೋದಾದರೆ ಸಾಧಾರಣವಾಗಿ ಹೆಂಡತಿಗೂ ಕೂಡ ಆ ರೋಗ ಬರುತ್ತೆ. ಹೆಂಡತಿ ಒಂದು ವೇಳೆ ಏಡ್ಸ್ ರೋಗದಿಂದಲೇ ಮಗುವಿಗೆ ಜನ್ಮ ಕೊಟ್ರೆ ಮಗುವಿಗೂ ಕೂಡ ಬರುತ್ತೆ. 20 ವರ್ಷಗಳಿಂದ ಆ ತಾಯಿ ಎಷ್ಟು ಮನನೊಂದುಕೊಂಡಿದ್ದಾಳೆ ನೋಡಿ, ಎಷ್ಟು ನರಳಾಡಿರುತ್ತಾಳೆ ನೋಡಿ, ಎಷ್ಟು ಆತಂಕಕ್ಕೊಳಗಾಗಿರ್ಬೇಕು ನೋಡಿ. ಈ ದಿನಕ್ಕೂ ಕೂಡ ಭಯಪಡ್ತಿದ್ದಾಳಂತೆ. ಅಯ್ಯ, ಹಾಸ್ಪಿಟಲ್ ಹೋಗೋಣ ಅಂದ್ರೆ ಭಯ, ಬ್ಲಡ್ ಟೆಸ್ಟ್ ಮಾಡಿಕೊಳ್ಳೋಣ ಅಂದ್ರೆ ಭಯ. ಏನಾದರೂ ಮರೆತು ನನ್ನ ಗಂಡನ ರೋಗ ನನಗೂ ಅಂಟಿಕೊಳ್ಳೋದಾದ್ರೆ, ಬಾಡಿ ಹೋದಂತಹ ಬದುಕಾಗಿರುವ ನನ್ನ ವಿಷಯದಲ್ಲಿ ಪರವಾಗಿಲ್ಲ ಅಂದ್ಕೊಳ್ಬಹುದು, ಆದರೆ ನನಗೇನಾದರೂ ಬಂದ್ರೆ ನನ್ನ ಎರಡನೇ ಮಗನಿಗೂ ಕೂಡ ಇರುತ್ತೆಯೇನೋ. ಅಯ್ಯೋ, ನನ್ನ ಗಂಡ ಮಾಡಿರುವ ಪಾಪ ನಾನು ಅನುಭವಿಸುತ್ತಿದ್ದೇನೆ, ಅಮಾಯಕನಾಗಿರುವಂತಹ ನನ್ನ ಎರಡನೇ ಮಗ ಯಾಕೆ ಅನುಭವಿಸಬೇಕಯ್ಯ? ಬಹಳ ಭಯ ಅನಿಸುತ್ತಾ ಇದೆ ಅಯ್ಯ, ಬಹಳ ಭಯಪಡ್ತಿದ್ದೇವೆ. ನಾನೊಂದು ಕಡೆ ಭಯಪಡ್ತಿದ್ದೇನೆ, ನನ್ನ ಮಗನೂ ಒಂದು ಕಡೆ ಭಯಪಡ್ತಿದ್ದಾನೆ ಅಂದಳು. ಎಷ್ಟು ಘೋರ ನೋಡಿ ಪ್ರಿಯರೇ. ಗಂಡಂದೇರೇ, ರೋಡ್ ಮೇಲೆ ತಿರುಗಾಡುವ ನಾಯಿಗಳು ಯಾರು ಎಂಥವರೆಂದು ನೋಡದೆ ಅವುಗಳೊಂದಿಗೆ ಅವು ತಿರುಗಾಡ್ತವೆ. ಅದಕ್ಕಿಂತಲೂ ಹೀನವಾಗಿರುವ ರೋಡ್ ಪಕ್ಕದಲ್ಲಿ ತಿರುಗಾಡುವ ಹುಡುಗಿಯರ ಸಂಗಡ ಹೋಗಿ ನಾಯಿಗಿಂತಲೂ ಹೀನವಾಗಿ ಪಾಪ ಮಾಡಿ ಬಂದು ಆ ನಂತರ ಅಮಾಯಕವಾಗಿರುವಂತಹ ನಿಮ್ಮ ಹೆಂಡತಿಯೊಂದಿಗೆ ಸಂಸಾರ ಮಾಡುವಾಗ ನೀವು ಏನ್ ಮಾಡ್ತಿದ್ದೀರಿ ಗೊತ್ತಾ? ನಿಮ್ಮ ಹೆಂಡತಿಯ ಶರೀರ ಹಾಳು ಮಾಡ್ತಾ ಇದ್ದೀರಿ, ಆಕೆಯ ಆರೋಗ್ಯ ಹಾಳು ಮಾಡ್ತಾ ಇದ್ದೀರಿ. ಆಕೆ ಆ ಸ್ಥಿತಿಯಲ್ಲಿ ಮಗುವನ್ನು ಹಡೆದರೆ ಆ ಮಗುವಿನ ಭವಿಷ್ಯವನ್ನು ಕೂಡ ಹಾಳು ಮಾಡ್ತಾ ಇದ್ದೀರಿ. ಸ್ವಲ್ಪ ಆದರೂ ನಿಮಗೆ ಕಾಮನ್ ಸೆನ್ಸ್ ಇದೆಯಾ? ಏನಿದು ಪ್ರಿಯರೇ, ಸಹೋದರ ಸಹೋದರಿಯರೇ, ಅಪವಿತ್ರಾತ್ಮಕ್ಕೆ ನಿಮ್ಮ ಜೀವಿತ ಒಪ್ಪಿಸುವುದಾದರೆ, ಸೈತಾನನಿಗೆ ನಿಮ್ಮ ಜೀವಿತ ಒಪ್ಪಿಸುವುದಾದರೆ ನಿಮ್ಮ ಬದುಕು ಗತಿಯಿಲ್ಲದಂತೆ ಮಾಡಿಬಿಡುತ್ತಾನೆ. ಬೈಬಲ್ ಹೇಳ್ತದೆ, ಸೈತಾನನಿಗೆ ಅವಕಾಶ ಕೊಡಬೇಡಿರಿ ಎಂದು. ಈ ದಿನ ದೇವರು ನೇರವಾಗಿ ನಿಮ್ಮ ಸಂಗಡ ಮಾತಾಡ್ತಿದ್ದಾರೆ, ಸ್ಪಷ್ಟವಾಗಿ ನಿಮ್ಮೊಂದಿಗೆ ಮಾತಾಡ್ತಿದ್ದಾರೆ. ಒಂದು ವಿಷಯದಲ್ಲಿ ನೀವು ಸೈತಾನನಿಗೆ ಅವಕಾಶ ಕೊಟ್ರೆ ನಿಮ್ಮ ಜೀವಿತ ಕಾಲದವರೆಗೂ ನೀವು ಕೊಟ್ಟ ಆ ಅವಕಾಶಕ್ಕಾಗಿ ನಿಮಗೆ ನರಕಯಾತನೆ ತೋರಿಸ್ತಾನೆ. ಒಂದು ರಾತ್ರಿ ದಾವೀದನು ವ್ಯಭಿಚಾರಕ್ಕೆ ಅವಕಾಶ ಕೊಡ್ತಾನೆ. ಫಲಿತವಾಗಿ ಏನಾಯ್ತು? ಜೀವಿತ ಕಾಲವೆಲ್ಲ ದಾವೀದನು ಶಿಕ್ಷೆ ಅನುಭವಿಸಬೇಕಾಯಿತು. ಸಹೋದರ ಸಹೋದರಿಯರೇ, ಅಪವಿತ್ರಾತ್ಮ ಹಿಡಿದವನು ಅಂತೆ ಕೆಟ್ಟ ಕೆಟ್ಟ ಸ್ಥಳಗಳಲ್ಲಿ ತಿರುಗಾಡುತ್ತಾ ಇದ್ದನಂತೆ. ಅಪವಿತ್ರಾತ್ಮ ಉಳ್ಳಂಥವರು ಅಪವಿತ್ರವಾದ ಸ್ಥಳಗಳಲ್ಲಿ ತಿರುಗಾಡ್ತಾರೆ. ಆ ಹುಡುಗ ಆ ಹುಡುಗಿ ಕೆಟ್ಟ ಕೆಲಸ ಮಾಡುವುದಕ್ಕಾಗಿ ಕೆಟ್ಟ ಕೆಟ್ಟ ಸ್ಥಳಗಳಲ್ಲಿ ತಿರುಗಾಡುತ್ತಿರುವಾಗ ಕೆಟ್ಟ ಮನುಷ್ಯರ ಕೈಗೆ ಸಿಕ್ಕಾಕೊಂಡು ಈಗ ಆ ಹುಡುಗಿ ಮಾಡ್ತಿರೋದೇನೆಂದ್ರೆ ಕೆಟ್ಟವರೆಲ್ಲರ ಕೋರಿಕೆ ತೀರಿಸು ಅಂದಾಗೆಲ್ಲ ತೀರಿಸುತ್ತಾ ಇದ್ದಾಳೆ. ಏನು ಪ್ರಿಯರೇ ಆ ಬದುಕು! ಎಂತಹ ಮಾನಸಿಕ ಕ್ಷೋಭೆ ನೋಡಿ.
ಯಾವ ದಿನ ಯಾರು ಫೋನ್ ಮಾಡ್ತಾರೆಂದು ಗೊತ್ತಿಲ್ಲ, ಯಾವ ದಿನ ಎಲ್ಲಿಗೆ ಬಾ ಅನ್ನುತ್ತಾರೆ ಗೊತ್ತಿಲ್ಲ. ಆ 5 ಹುಡುಗರಲ್ಲಿ 6 ಹುಡುಗರಲ್ಲಿ ಯಾರು ಫೋನ್ ಮಾಡಿದ್ರು ಕೂಡ ಆ ಫೋನ್ ಕರೆಗಾಗಿ ಹೋಗಲೇಬೇಕು. ಯಾವ ಲಾಡ್ಜ್ಗೆ ಕರೆದ್ರೆ ಆ ಲಾಡ್ಜ್ಗೆ, ಯಾವ ಕೋಣೆಗೆ ಕರೆದ್ರೆ ಆ ಕೋಣೆಗೆ ಹೋಗಲೇಬೇಕು. ಹೋಗದಿದ್ದರೆ ವಿಡಿಯೋ ತೋರಿಸ್ತೇನೆ ಅನ್ನುತ್ತಾರೆ. ಎಂತಹ ಮಾನಸಿಕ ಕ್ಷೋಭೆಗೆ, ನರಕಯಾತನೆಗೆ ಆ ಹುಡುಗಿ ಗುರಿಯಾಗಿರ್ತಾಳೆಂದು ಒಮ್ಮೆ ಆಲೋಚಿಸಿರಿ. ಇದೆಲ್ಲದಕ್ಕೆ ಕಾರಣ ಗೊತ್ತಾ? ಕೆಟ್ಟ ಕೆಟ್ಟ ಸ್ಥಳಗಳಲ್ಲಿ ತಿರುಗಾಡಿದ್ದಕ್ಕಾಗಿ. ಅಪವಿತ್ರಾತ್ಮ ನಿಮ್ಮೊಳಗೆ ಇರೋದಾದರೆ ಅಪವಿತ್ರವಾದ ಸ್ಥಳಗಳಲ್ಲಿ ನಿಮ್ಮನ್ನು ತಿರುಗಾಡಿಸುತ್ತಾನೆ. ಅಪವಿತ್ರವಾದವರಿಂದ ಅಪವಿತ್ರವಾದ ಕೆಲಸಗಳನ್ನು ನಿಮ್ಮ ಮುಖಾಂತರ ಮಾಡಿಸುತ್ತಾನೆ. ಪರಿಶುದ್ಧನಾದ ತಂದೆಯೇ, ಅವನು ಬಹು ದುರ್ಮಾರ್ಗಿ, ಆದರೆ ಹೇಗೆ ಬದಲಾದನು? ಬದಲಾದನು ದೇವರೇ, ನೀವು ಬದಲಾಯಿಸಿದ್ದಕ್ಕೆ. ಬದಲಾಯಿಸುವ ಮಹಾದೊಡ್ಡ ದೇವರು ನೀವು. ನಿಮಗೆ ವಂದನೆಗಳು, ಸ್ತುತಿ, ಸ್ತೋತ್ರಗಳು. ಒಬ್ಬ ವ್ಯಕ್ತಿ ಅಪವಿತ್ರ ಆತ್ಮನ ಕೈಗೆ ತನ್ನ ಜೀವಿತ ಒಪ್ಪಿಸುವುದಾದರೆ ಆ ಜೀವಿತವನ್ನು ಭೂತಿನ ಬದುಕನ್ನಾಗಿ ಮಾರ್ಪಡಿಸ್ತಾನೆ. ಅಸಭ್ಯಕರವಾಗಿ, ಅರ್ಧನಗ್ನವಾಗಿ, ಅಪವಿತ್ರವಾಗಿ, ಆರ್ಭಟಿಸುತ್ತಾ ಕಿರುಚುತ್ತಾ, ಹತೋಟಿಯಲ್ಲಿಲ್ಲದೆ ಹೇಗೆ ಜೀವಿಸುತ್ತಾನೆಂದು ನಮ್ಮಲ್ಲಿ ಅನೇಕರು ದೇವರೇ ಅನುಭವಪೂರ್ವಕವಾಗಿ ತಮ್ಮ ಜೀವಿತದಲ್ಲಿ ಅದೇ ವ್ಯವಹಾರವನ್ನು ತೋರ್ಪಡಿಸಿದ್ದಾರೆ. ಆದರೆ ಎಷ್ಟೇ ಘೋರ ಪಾಪಿಯನ್ನು, ಎಷ್ಟೇ ಘೋರ ಪಾಪದಲ್ಲಿ ಜೀವಿಸುವವನನ್ನು ಬದಲಾಯಿಸುವ ದೇವರು ನೀವಾಗಿದ್ದೀರೆಂದು ದೇವರೇ ಈ ಸಂದೇಶ ನಮಗೆ ತಿಳಿಯಪಡಿಸುತ್ತದೆ. ನಮ್ಮಲ್ಲಿ ಯಾರಾದರೂ ಇದ್ದಿರಬಹುದು ಅಪವಿತ್ರವಾದ ಜೀವಿತ ಜೀವಿಸುವಂಥವರು, ಯಾರಾದರೂ ಇದ್ದಿರಬಹುದು ಅಸಭ್ಯಕರವಾಗಿ ಜೀವಿಸುವಂಥವರು, ಯಾರಾದರೂ ಇದ್ದಿರಬಹುದು ಆರ್ಭಟಿಸುತ್ತಾ ಕಿರ್ಚುತ್ತಾ ಕೆಟ್ಟ ಕೆಟ್ಟ ಕಾರ್ಯಗಳನ್ನು ಮಾಡುವಂಥವರು. ಅಂಥವರನ್ನು ಕ್ಷಮಿಸಿರಿ ದೇವರೇ, ಬದಲಾಯಿಸಿರಿ. ಬದಲಾಗಿರುವ ನಾವು ಮೌನವಾಗಿರಬಾರದು, ತಪ್ಪದೇ ನಿಮ್ಮ ಸನ್ನಿಧಿಗೆ ಹೋಗಬೇಕು. ಸೈತಾನನು ಹಿಡಿದಂಥವನೇ ದೂರದಿಂದ ಬರುತ್ತಾನೆ, ಓಡುತ್ತಾ ಓಡುತ್ತಾ ಬರುತ್ತಾನೆ, ನಿಮಗೆ ಅಡ್ಡ ಬೀಳುತ್ತಾನೆ, ನಿಮಗೆ ಪ್ರಾರ್ಥನೆ ಮಾಡುತ್ತಾನೆ. ಮತ್ತೆ ನಾವಿನ್ನೆಷ್ಟು ದೂರದಿಂದ ಬರಬೇಕು ದೇವರೇ? ಇನ್ನೆಷ್ಟು ದೂರದಿಂದ ಓಡೋಡಿ ಬರಬೇಕು ದೇವರೇ? ಇನ್ನೆಷ್ಟು ಹೆಚ್ಚಾಗಿ ನಾವು ನಿಮಗೆ ಅಡ್ಡ ಬೀಳಬೇಕು? ಇನ್ನೂ ಎಷ್ಟು ಹೆಚ್ಚಾಗಿ ನಿಮ್ಮನ್ನು ಸೇವಿಸಬೇಕು? ಅಂತಹ ಕೃಪೆ ನಮಗೆ ದಯಪಾಲಿಸಬೇಕೆಂದು ಬೇಡಿಕೊಳ್ತೇನೆ. ಸುವಾರ್ತೆ ಹಂಚುವಂತಹ, ಸುವಾರ್ತೆ ಪ್ರೀತಿಸುವಂತಹ, ಅದನ್ನು ಪೋಷಿಸುವ ಕೃಪೆ ನಮಗೆ ದಯಪಾಲಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
Address: Calvary, post box number 30, Kukatpally, Hyderabad 72.